ತಣ್ಣನೆ ಗಾಳಿಯ ಹಾಗೆ ಕವಿ ನುಡಿ ಕೋಗಿಲೆ ಗಳೆಲ್ಲ ಸುಮಧುರ ಸುಂದರ ನುಡಿಯೋ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ, ಸುಧೆಯೋ ಕನ್ನಡ ಸವಿನುಡಿಯೋ. ಆ.
ಆದಂತಹ ಸತ್ಯಮಯ್ಯನವರೇ, ಹೆಡ್ ಮಾಸ್ಟರ್ ಆದಂತಹ ಚಂಗಾರೆಡ್ಡಿಯವರೇ, ಮುನಿನಾರಾಯಣಪ್ಪ ಅವರೇ ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರುವ ಸೋದರ ಸಮಾನರಾದಂತಹ ಬಂಧುಗಳೇ ಹಾಗೂ ಶಿಕ್ಷಕರೇ, ಶಿಕ್ಷಕೇತರ ಸಿಬ್ಬಂದಿಯವರೇ, ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ ಹಾಗೂ ಪೋಷಕ ಬಂಧುಗಳೇ ಹಾಗೂ ನನ್ನ ಹಿತೈಷಿಗಳೇ, ಈಗಾಗಲೇ ಎಪ್ಪತ್ತು ವರ್ಷಗಳನ್ನು ನಾವು ಪೂರೈಸಿದ್ದೀವಿ. ಇನ್ನು ಕರ್ನಾಟಕಕ್ಕೆ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿ, ಅಂದ್ರೆ ಇದಕ್ಕೊಂದು ಇತಿಹಾಸ ಇದೆ. ಸುಮಾರು ಎರಡು ವರ್ಷಗಳ ಇತಿಹಾಸ ಇದೆ. ಸುಮಾರು ರಾಜರು ಆಳ್ವಿಕೆ ಮಾಡಿದರು ಭಾರತ ದೇಶವನ್ನ. ಡಚ್ಚರು, ಫ್ರೆಂಚರು, ಆಂಗ್ಲರು, ಸುಮಾರು ಮೊಘಲರು, ತುಂಬಾ ಜನ ಆಳ್ವಿಕೆ ಮಾಡಿದರು. ಆದರೆ ಈ ಒಂದು ಥಾಟ್, ಯೋಚನೆ ಯಾರಿಗೂ ಬರಲಿಲ್ಲ, ಏನು ಒಂದೊಂದು ರಾಜ್ಯವಾಗಿ ವಿಂಗಡಣೆ ಮಾಡಬೇಕು ಅಂತ. ಸಾವಿರದ ಒಂಬೈನೂರ ಎರಡರಲ್ಲಿ ಜಾನ್ ಬ್ರೈಟ್ ಅಂತಕ್ಕಂತಹ ಒಬ್ಬ ವಿದ್ವಾಂಸ ಲಂಡನ್ ಪಾರ್ಲಿಮೆಂಟ್ ಅಲ್ಲಿ ಈ ಸಬ್ಜೆಕ್ಟ್ ಅನ್ನು ರೈಸ್ ಮಾಡ್ತಾನೆ. ಯಾಕೆಂದ್ರೆ ಸುಮಾರು ಐನೂರು ಅರವತ್ತು ಸಾಮಂತರು ಆಳ್ವಿಕೆ ಮಾಡ್ತಿರ್ತಾರೆ. ಇದನ್ನು ಯಾವುದೇ ರೀತಿಯಾಗಿ ಆಳ್ವಿಕೆ ಕೊಡಬೇಕಾದ್ರೆ, ಅಡ್ಮಿನಿಸ್ಟ್ರೇಷನ್ ಕೊಡಬೇಕಾದ್ರೆ ಕಷ್ಟ ಆಗ್ತದೆ ಅಂತ ಹೇಳ್ಬಿಟ್ಟು ಆ ಒಂದು ಸಬ್ಜೆಕ್ಟ್ ಅನ್ನು ರೈಸ್ ಮಾಡಿ ಸಾವಿರದ ಒಂಬೈನೂರ ಹದಿನೈದರಿಂದ ಸಾವಿರದ ಒಂಬೈನೂರ ಐವತ್ತಾರವರೆಗೂ ಅನೇಕ ಮಹನೀಯರ ಹೋರಾಟದಿಂದ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಿಂದ ಕರ್ನಾಟಕ ಏನಾಗ್ತದೆ, ಮೈಸೂರು ರಾಜ್ಯ ಅಂತ ಆಗ್ತದೆ. ಅದೇ ರೀತಿಯಾಗಿ ಆಂಧ್ರ ಅಂತ ಬೇರೆ ಸಪರೇಟ್ ಆಗ್ತದೆ. ಇಲ್ಲಿ ಏನಾಗ್ತದೆ, ಹಂಚಿ ಹೋಗಿತ್ತು ಎಲ್ಲ ಭಾಷೆಗಳನ್ನ ಆಡ್ತಕ್ಕಂತಹ ಜನ ಹಂಚಿ ಹೋಗಿದ್ರು. ಒಂದು ಕಡೆ ಏನಾಗ್ತದೆ, ಮೆಡ್ರಾಸ್ ಪ್ರಾಂತ್ಯ ಅಂತ ಬರ್ತಾ ಇತ್ತು, ಇನ್ನೊಂದು ಕಡೆ ಮಹಾರಾಷ್ಟ್ರ ಅಂತ ಬರ್ತಾ ಇತ್ತು, ಇನ್ನೊಂದು ಹೈದರಾಬಾದ್ ಕರ್ನಾಟಕ ಅಂತ ಬರ್ತಾ ಇತ್ತು, ಈ ತರ ಕೇರಳ ಅಂತ ಬರ್ತಾ ಇತ್ತು. ಇದೆಲ್ಲ ಒಂದುಗೂಡಿಸ್ಬಿಟ್ಟು ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಿಂದ ವಿಂಗಡಣೆ ಆಗುತ್ತೆ. ಇದು ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಆ ದೇವರಾಜ ಅರಸು ಮುಖ್ಯಮಂತ್ರಿಗಳಾದಂತಹ ಸಂದರ್ಭದಲ್ಲಿ ಕರ್ನಾಟಕ ಅಂತ ನಾಮಕರಣವನ್ನು ಮಾಡ್ತಿರ್ತಕ್ಕಂಥದ್ದು. ಇದಕ್ಕೆ ಅಂದ್ರೆ ಈ ಭಾಷೆ ತುಂಬಾ ಆಳವಾಗಿ ಬೆಳೆದಿದೆ. ಕನ್ನಡ ಅಂತಕ್ಕಂಥದ್ದು ತುಂಬಾ ಆಳವಾಗಿ ಬೆಳೆದಿದೆ. ಎರಡು ಸಾವಿರ ಇತಿಹಾಸ, ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ. ಕವಿರಾಜ ಮಾರ್ಗದಿಂದ ಹಿಡಿದು ಹಲ್ಮಿಡಿ ಶಾಸನದಿಂದ ಹಿಡಿದು ಹಳೆಯ ಶಾಸನಗಳು ಇವತ್ತು ಕನ್ನಡದ ಬಗ್ಗೆ ಪುರಾವೆಗಳನ್ನು ಕೊಡ್ತಾ ಬರ್ತಾ ಇದ್ದಾವೆ. ಇಡೀ ಎಲ್ಲಾ ಭಾಷೆಗಳಲ್ಲೂ ಕೂಡ ಅತಿ ಹೆಚ್ಚಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದಿರ್ತಕ್ಕಂತಹ ಅವರು ಅಂದ್ರೆ ಕರ್ನಾಟಕದ ಈ ದಿಗ್ಗಜರು. ಎಂಟು ಜನ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದಿರ್ತಕ್ಕಂಥವ್ರು. ಅಂದ್ರೆ ಇವತ್ತಿನ ಸರ್ಕಾರಗಳು ಏನ್ ಮಾಡ್ತಾ ಇದ್ದಾವೆ, ಅಡ್ಮಿನಿಸ್ಟ್ರೇಷನ್ ಆಳ್ವಿಕೆಯನ್ನ ಕನ್ನಡದಲ್ಲಿ ಕೆಲವು ನ್ಯಾಯಾಲಯದಲ್ಲಾಗುವುದು, ಕೆಲವೊಂದು ಅಡ್ಮಿನಿಸ್ಟ್ರೇಷನ್ ವಿಚಾರಕ್ಕೆ ಬಂದಾಗ ಇಂಗ್ಲಿ ಆಂಗ್ಲ ಭಾಷೆಯಲ್ಲೇ ಇದೆ. ಸರ್ಕಾರಗಳು ಮನಸ್ಸು ಮಾಡಬೇಕು, ಕಾಯ್ದೆಗಳನ್ನ ಚೇಂಜ್ ಮಾಡಬೇಕು, ಎಲ್ಲವನ್ನೂ ಕನ್ನಡಕ್ಕೆ ಅನುವಾದ ಮಾಡಬೇಕು. ಇವಾಗ ಏನಾಗ್ತದೆ, ಈ ಕಂಪ್ಯೂಟರ್ ತಗೊಂಡಾಗ ಕಂಪ್ಯೂಟರ್ ಅಲ್ಲಿ ಎಲ್ಲಾನು ಸಿಗೋದಿಲ್ಲ, ಕನ್ನಡ ವಿಚಾರಗಳನ್ನು ಸಿಗೋದಿಲ್ಲ. ಅದೆಲ್ಲ ಅಪ್ಡೇಟ್ ಮಾಡಬೇಕು. ಯಾಕಂದ್ರೆ ರಾಜಕೀಯ ವ್ಯಕ್ತಿಗಳು ಇವತ್ತು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಅವರ ಒಂದು ಆ ಬೆನಿಫಿಟ್ಗೋಸ್ಕರ ಯಾವ ಕೆಲವು ಕಾಯ್ದೆಗಳನ್ನು ತರ್ತಾರೆ. ಕನ್ನಡವನ್ನ ಅಭಿವೃದ್ಧಿ ಮಾಡಬೇಕಾದ್ರೆ ಏನೇನು ಮಾಡಬೇಕು ಅಂತಕ್ಕಂಥದ್ದು ಒಬ್ಬರಿಗೂ ಕೂಡ ತಲೆಯಲ್ಲಿ ಓಡಲ್ಲ.
ಯಾಕಂದ್ರೆ ಕನ್ನಡ ನವೆಂಬರ್ ಒಂದನೇ ತಾರೀಕು ಮಾತ್ರ ಮಾಡೋದಲ್ಲ. ಈಗ ದೀಪಾವಳಿ ವರ್ಷಕ್ಕೊಂದ್ಸರಿ ಮಾಡ್ತೀವಿ ವಿಜೃಂಭಣೆಯಾಗಿ, ದಸರಾ ಮಾಡ್ತೀವಿ. ಅದೇ ರೀತಿಯಾಗಿ ಪ್ರತಿ ಮನೆಯಲ್ಲೂ ಕೂಡ ಕನ್ನಡವನ್ನ ಹಬ್ಬವಾಗಿ ಆಚರಣೆ ಮಾಡಬೇಕು. ಅವಾಗ ಕನ್ನಡಕ್ಕೆ ಒಂದು ಅರ್ಥ ಇರುತ್ತೆ. ಅದರಿಂದ ಈಗಾಗಲೇ ಸಮಯ ತುಂಬಾ ತಗೊಂಡಿದೆ. ಈಗಾಗಲೇ ಅನೇಕ ಗಣ್ಯ ವ್ಯಕ್ತಿಗಳು ಮಾತಾಡಿದ್ದಾರೆ. ಜಾಸ್ತಿ ಮಾತಾಡೋದು ಈ ಸಂದರ್ಭದಲ್ಲಿ ಆ, ಸಮಂಜಸ ಅಲ್ಲ ಅಂತ ಅನ್ಸುತ್ತೆ. ಅದರಿಂದ ಎಲ್ರಿಗೂ ಇವತ್ತು ನಾನು ವೈಯಕ್ತಿಕವಾಗಿ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಅದೇ ಅದೇ ರೀತಿಯಾಗಿ ವೇದಿಕೆಯ ಮೇಲೆ ಇವತ್ತು ಕಾರ್ಯಕ್ರಮಕ್ಕೆ ನಾನು ಪ್ರಕಾಶ್ ಅವರನ್ನ, ಹರೀಶ್ ಗೌಡರನ್ನ, ಹುಸೇನ್ರನ್ನ ಎಲ್ಲ ಕರೆದಾಗ ತುಂಬಾ ಸಂತೋಷದಿಂದ ಬಂದು ಈ ಕಾರ್ಯಕ್ರಮಕ್ಕೆ ಬಂದು ಉಪಸ್ಥಿತರಿದ್ದರು. ಅವ್ರಿಗೂ ಕೂಡ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಈ ಎರಡು ಮಾತುಗಳನ್ನು ಹೇಳಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. Thank you very much.